ನೋಡ್ರಿ ನಮ್ಮ ತಮ್ಮ ಹೊಲತನ್ರಿ. ಚಂದ ಪುಗ್ಗ ಅಂತದ್ರಿ ಹೋಳ್ಗಿ ಕುದಿ ಹುಂಚಿಕಾಯಿ ಹುಳಿ ಒಳಗನ ಕುದಿಲ್ರಿ. ಇವತ್ತು ಪುಣ್ಯತಿಥಿ ಇದಾರಿ, ಅಂದ್ರ ಬಾಬರ್ದ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ ಆರೂವರೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಮನೆ ತೊಳೆಯೋದು, ಕೊಂದಿ ತೆಗೆ ಒಗೆಯೋದು ಎಲ್ಲ ಕೆಲಸ ಅದ ರೀ. ಈಗ ಒಳಗಿನ ಮನೆ ಒಂದು ತೊಳ್ಕೊಂಬಂದೀನಿ ರೀ. ಈಗ ನಾ ಇದು ಹೊರಗಿನ ತೊಳಿಬೇಕು. ಅದು ಒಳಗಿನ ಒಂದು ಕಂಪ್ಲೀಟ್ ಐತ್ರಿ ತೊಳೆಯೋದು, ಬಾಂಡೆ ತಿಕ್ಕೋದು. ಈಗ ಇದು ಹೊರಗಿನ ಮನೆ ತೊಳೆಯೋದು, ಕೊಂದಿ ಒಗೆಯೋದು, ಇದಿಷ್ಟು ಕೆಲಸ ಅದ ರೀ. ನಾ ಇವತ್ತು ಯಾಕೆ ಕೊಂದಿ ಒಗ್ಲತ್ತೀವಿ ಮನೆ ತೊಳೆತೀವಿ ಅಂತ ಅದನ್ನು ವಿಡಿಯೋಸ್ ನೋಡಿ ಹೇಳ್ತೀನಿ ರೀ. ಈಗ ಸದ್ಯಕ್ಕೆ ಅವ್ವ ಅಂತ ನೀರಿಗೆ ಹಚ್ಚಕತ್ತಾಳ್ರಿ. ಒಲಿ ಸಾರಿಸ್ಬಿಟ್ಟಿನಿ, ಅವ್ವ ನೀರಿಗೆ ಹಚ್ಚಕತ್ತಾಳ. ಸಮು ಸಮೃದ್ಧಿ ಅಂತ ಆಟ ಆಡ್ಕತ್ತಾರೆ ರೀ ಅವರಿಬ್ರು. ಯಾಕಪ್ಪ ಸಮೂಕಾಯಿ ಹೇಳ್ರಿ ಸೇಟ್ ಜರ ಕೊಂದಿ ಹೋಗಿ ಹೇಳ್ರಿ. ಹ್ಮ್ ತಮ್ಮು ನಿಮ್ಮ ಪಪ್ಪಾಗ ಹೇಳತ್ತೇಳು. ಪಪ್ಪ ಕೊಂದಿ ಹೋಗಿ ಹೇಳಂತೇಳು. ಒಂದ್ ನಿಮಿಷ ಹೇಳ್ತಾನ ಬಾ ನೀ ತಮ್ಮು. ಅಪ್ಪು ಇಲ್ಲಿ ನಾ ಮೈ ತೊಳೆತೀನಿ, ಸೈಕಲ್ ತರಬೇಡಿ, ತರಬೇಡ್ರಿ ಸಾವ್ಕಾರ ನೀವು ಸೈಕಲ್ ತರಬೇಡ್ರಿ.
ನೀವು ಹೋಮ್ವರ್ಕ್ ಹಾಕ್ತೇನ್ ಸೈಕಲ್ ಹಾಕ್ತಿ ಮತ್ತೆ ಇನ್ನೊಬ್ಬ ಬೀಳ್ತಾವ ನೋಡ್ ಹತ್ತಿ. ಸಂತು ಸರ್ ಏನ್ ಹೇಳಾರ?
ನೀನ್ ಹೆಂಗಿದ್ರ ಹೋಮ್ವರ್ಕ್
ಮೊಬೈಲ್ ನೋಡ್ಲಕತ್ತಾರ ಅನ್ನೋದ್ ಕೇಳಲ್ಲ, ಏನ ದೊಡ್ಡಲಾಗ್ಯದ್ರಿ ಮೊಬೈಲ್ ಅಂತ ಹೇಳಿನಿಲ್ಲ.
ಹೋಗು. ಈ ಸೈಕಲ್ ತರಬೇಡಿ ಮತ್ತೆ
ತರಬೇಡ ಈಗ ಆಡ್ಬೇಡ.
ಹೋಗಪ್ಪ, ಒಣಗತಕ ತರಬೇಡಿ.
ಈ ಸೈಕಲ್ ಆಡ್ಬೇಡ, ಹೋಮ್ವರ್ಕ್ ಹಾಕೋಕಂತ.
ಹೋಗು. ಈಗ ನೋಡ್ರಿ ಮನೆ ತೊಳೆದಾಗ್ಯದ್ರಿ. ಈಗ ಯಜಮಾನ್ರು ಮತ್ತು ನಾನು ಕೊಂದಿ ಹೋಗ್ಕೊಂಬರ್ತೀವ್ರಿ. ಈಗ ಕೊಂದಿ ಒಗಿಬೇಕ್ರಿ. ಅದಕ್ಕೀಗ ಕೊಂದಿ ಒಗಿಲಕ್ಕೆ ನೋಡಿದ್ವಿ ನೋಡ್ರಿ. ಸಮೃದ್ಧಿ ಅಲ್ಲಿ ನಿಂದಿರ್ತಾಳೆ ಹೌಜಿನ ಬಿಲಕ್. ಹಾಯ್ ಮಾಡಿ ಸಮೃದ್ಧಿ, ಹಾಯ್. ಎತ್ಗಳು ನೋಡ್ರಿ ಇವ ನಿನ್ನೆ ಎಡೆಗೆ ಬಂದವಲ್ರಿ, ಇಲ್ಲೇ ಕಟ್ರ. ಇನ್ನ ಇವತ್ತ ಇದೊಂದು ಹೆಸರೆಲ್ಲ ಎಡಿ ಹೊಡ್ಯದ ಅರ್ಸ್ಲಿಕ್ಕೆ ಇಲ್ಲೇ ಬಿಟ್ಟಾರ್ರಿ. ಯಾಕೆವಾ ಬರ್ಲೇನು? ನೋಡ್ರಿ ಎಲ್ಲ ಕೆಲಸ ಐತ್ರಿ, ಕೊಂದಿ ಒಗ್ಯೋದು ಎಲ್ಲ ಐತ್ರಿ. ಈಗ ಬಟ್ಟೆ ಒಗ್ಯಾವ ರೀ. ಬಟ್ಟೆ ಅಂತ ಆಮೇಲೆ ಒಗಿತೀನಿ ರೀ, ಸಮೂಹ ಸಾಲಿಗೆ ಕಳಿಸ್ಬಿಟ್ಟು. ಹಾಂ, ಈಗ ಅವ್ವ ಅಂತಂದ್ರೆ ಉಪ್ಪಿಟ್ಟು ಮಾಡ್ಯಾಡ್ರಿ ನಾಷ್ಟಕ್ಕೆ. ಉಪ್ಪಿಟ್ಟು ತಿನ್ನಮಂತ ಬರ್ರಿ,
ಒಪ್ಪಿತೀನಿ ಒಪ್ಪಿತೀನಿ.
ಉಪ್ಪಿಟ್ಟು ತಿನ್ನಮ್ರಿ. ನಮ್ಮ ಸಮೂ ರೆಡಿ ಆಗ್ಯಾನ್ರಿ, ಅವ್ನಿಗೆ ರೆಡಿ ಮಾಡ ನಾನು ನಾಷ್ಟ ಮಾಡ್ಲತ್ತೀನಿ ರೀ. ಈಗ ಒಂಬತ್ತು ಗಂಟೆ ಆದ್ರೆ ಒಂಬತ್ತುವರೆಗೆ ಬರ್ತೀರಿ ಬಸ್. ಈಗ ನೋಡ್ರಿ ಉಪ್ಪಿಟ್ಟು ರೀ, ಗೋಧಿ ರವದ ದಪ್ಪಂದ ಗದಡ ರವ ಅಂತಾರಲ್ರಿ, ಗದಡ ರವದ ಉಪ್ಪಿಟ್ಟು ನೋಡ್ರಿ ಇದು.
ಹಾಗೆ ಮಾಡ್ತೀವಿ ನಾವು ಸಂಜೆ ನಾವು ಹೊಲಕ್ಕೆ.
ಓ ಓ ಹಾಂ ಹ್ಞೂ ಇಡ್ತೀನಪ್ಪು.
ಕಾಪಿಲ್ ಬಾದು ಬಾಗಿನಾಗ.
ಬರ್ರಿ, ಬಿಸಿ ಬಿಸಿ ರವದ ಉಪ್ಪಿಟ್ಟ ನಾಷ್ಟ ಮಾಡಮ್ರಿ. ನೋಡ್ರಿ ನಮ್ಮ ಸಮ್ಮ ಹೊಲತ್ತನ್ರಿ ಸಾಲಿಗಿ ವ್ಯಾನ್ ಬಂತಂತ. ಹ್ಞೂ ತೋಪ ಟಿಫನ್ ಬ್ಯಾಗ್ ತೋ. ಹಾಂ ಹೋಗಮ್ಮ ನಡಿಯಮ್ಮ. ನಮ್ಮ ಸಮ್ಮು ಭಾಳ ಫಾಸ್ಟ್ ಹೋಗ್ತಾನ್ರಿ ಸಾಲಿಗಂತ್ರಿ. ಈಗ ಈಗ ನೋಡ್ರಿ ನಮ್ಮ ಸಮೃದ್ಧಿ ಹೊಂಟಾಳ್ರಿ ನಮ್ಮ ಸಮ್ಮುಗ ವ್ಯಾನಿಗೆ ಕುಂದ್ರಸಕ. ಓಪು ಬಾ ಸಾವಕಾಶ ಬರ್ರ. ಹಾಂ ವ್ಯಾನ ಹೊಂಟದ್ರಿ ಇಲ್ಲೇ, ಅದಕ್ಕೆ ಹೊಂಟಿದೇವೆ ನೋಡ್ರಿ.
ಮಮ್ಮಿ
ಸಮೃದ್ಧಿ ಮಕ್ಕೊಂಡು ನೋಡ್ರಿ ಎದುಳು ಈಗ ಅಷ್ಟೇ. ಅದಕ್ಕೆ ಮತ್ತೆ ಆಕಿಗೆ ಬಿಟ್ಟು ಬಂದ್ರ ಅಳತಾವಂತ ಆಕಿಗೆ ಕರ್ಕೊಂಡ್ ಬಂದೇವ್ರಿ. ಬಾತ್ ನೋಡಪ್ಪ ನಿಮ್ಮ ಸಮ್ಮು, ನಿಮ್ಮ ಯಾನ್ ಬತ್ ನೋ.
ಮಗನೇ ಕರ್ಕೊಂಡ್ ಬಂದಿರ್ಲಿಲ್ಲ. ಅತ್ತೆ ದೊಡ್ಡಮ್ಮ ಮಗನಿಗೆ ದೊಡ್ಡಮ್ಮ ಮಗನಿಗೆ.
ಹ್ಞೂ ಬತ್ತ ಬಾ. ಟಿಫನ್ ಈಗ ನೋಡ್ರಿ ಸಮುಂದ ವ್ಯಾನ್ ಬಂದ, ವ್ಯಾನ್ಯಾಗ ಕುಂತಿರ್ಲತ್ತನ್ರಿ. ಅಲ್ಲೇ ಹುಡುಗರಂತ್ರ ಅದು ಟಿಫನ್ ಬಿಚ್ಚದ್ರಿ, ಅದಕ್ಕೆ ಟಿಫನ್ ಪ್ಯಾಕ್ ಮಾಡಕತ್ತಾರ್ರಿ ಅವ್ರು. ಸಮ್ಮ ಕುಂದ್ರ ಸಲ್ಯಾಕ ಅದೇನು ಬಿಸಿ ಇತ್ತು ಏನು ಮಾಡಿತ್ತೋ ಟಿಫನ ಬಿಚ್ಚಿಟ್ಕೊಂಬಂದಾರ್ರಿ ಅವ್ರ ಹುಡುಗರು. ಸಮ್ಮು ನೋಡ್ರಿ ಕುಂತಾನ ವ್ಯಾನ್ಯಾಗ. ಹಾಯ್ ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡಕತ್ತಾಳ್ರಿ.
ಈ ಜಗತ್ತದ
ಈಗ ಸಮ್ಮು ಬಿ ಸಾಲಿ ಹೋಗ್ಯಾನಲ್ರಿ.
ಹಾಯ್.
ಮತ್ತೀಗ ಮೊದ್ಲು ಬಟ್ಟೆ ಒಗಿತೀನಿ ರೀ, ಬಟ್ಟೆ ಒಗ್ದ ಅಡುಗೆ ಮಾಡಬೇಕು. ಆಗಮ್ಮು ನೋಡ್ರಿ ಅಳ್ಳಗತ್ತಾಳ ನಮ್ಮ ಸಮೃದ್ಧಿ ಅಂತ. ಆಕವು ಬಂಗಾರಿ ಮಂಚ ಮೇಲೆ ಹೋಗ್ತಾಳ ನೋಡ್ರಿ. ಹೋಗು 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 ಹೋಗು, ನೋಡ್ತಿ
ಹೋಗ್ ಹೋಗಂದ.
ನೋಡ್ರಿ ಹೆಂಗೆ ಗೊತ್ತಾಳ್ರಿ. ಮಂಚದ ಮೇಲೆ ಏರ್ತಾಳ ಮತ್ತು ತಾನೇ ಇಳಿತಾಳ, ಎಲ್ಲ ಮಾಡ್ತಾಳ್ರಿ. ಭಾಳ ಹಂಡಳ ರೀ ನಮ್ಮ ಸಮೃದ್ಧಿ. ಹೌದಲ್ಲಮ್ಮ? ಹ್ಞೂ ಹ್ಞೂ ಇಳಿತೇನು ತಾಗಿಳಿತಮ್ಮ? ಹ್ಞೂ ಹಾಯ್ ಮಾಡಮ್ಮ ಒಂದ್ಸರಿ, ಒಂದ್ಸರಿ ಹಾಯ್ ಮಾಡ್ಗ ಎಲ್ಲರಿಗೆ. ನೋಡ್ರಿ ಅಲ್ಲಿ ಹೋಗಿ ಮಕ್ಕೋತಾಳ್ರಿ, ಹೆಂಗೆ ಮಕ್ಕೊಂಟಾಳ ನೋಡ್ರಿ ಹೋಗಿ. ಈಗ ನೋಡ್ರಿ ಟೈಮ ಮಧ್ಯಾಹ್ನ ಎರಡು ಗಂಟೆ ಆಗ್ಯದ್ರಿ. ಈಗ ಹೊಲ್ದಾಗ ಎಡಿ ಹುಡುಗಿತ್ತೀರಿ, ಅವ್ರಿಗೆ ಒಂದು ಸ್ವಲ್ಪ ಅಡುಗೆ ಮಾಡಿದ್ರಿ. ಚಪಾತಿ ಮತ್ತು ಒಂದಿಟ ಆಲೂಗಡ್ಡೆ ಪಲ್ಯ ಮಾಡೀನಿ ರೀ. ಇವತ್ತು ಬಕ್ಕುಳ್ ಮಂದಿ ಇಲ್ರಿ, ನಿನ್ನೆ ಬಕ್ಕುಳ್ ಮಂದಿ ಇದ್ರಿ, ಒಂದು ಹತ್ತು ಹದಿನೈದು ಮಂದಿ ಇದ್ರಿ. ಅದಕ್ಕೆ ಭಾಳಷ್ಟು ಅಡುಗೆ ಮಾಡಿದ್ರಿ. ಇವತ್ತು ಸ್ವಲ್ಪ ಮಾಡೀನಿ ರೀ ಚಪಾತಿ ಮತ್ತು ಒಂದಿಷ್ಟು ಆಲೂಗಡ್ಡೆ ಪಲ್ಯ ಮಾಡೀನಿ ರೀ. ಅವ್ರ ಸಲ್ಯಾಕ ಒಂದು ಮೂರೇ ಮಂದಿ ರೀ. ಈಗ ಅವ್ರಿಗೆ ಬುತ್ತಿ ಕಟ್ಟಿ ಕೊಡ್ತೀನಿ ರೀ, ಆ ಕಡೆ ಒಯ್ತಾರ. ಮತ್ತು ಈಗ ಮುಂಜಾನೆ ಮನೆ ಅದು ಎಲ್ಲ ತೊಳೆದು ಹೊಂದಿದ್ದು ಒಗೆಯೋದೆಲ್ಲ ಆಗ್ಯದಲ್ರಿ. ಇವತ್ತು ಏನಪ್ಪ ವಿಷಯ ಅಂತಂದ್ರೆ ರೀ, ಇವತ್ತು ಪುಣ್ಯತಿಥಿ ಇದೆ ರೀ. ಅಂದ್ರೆ ಬಾಬಾರ್ದ ಪುಣ್ಯತಿಥಿ ರೀ. ಇವತ್ತಿಗೆ ಒಂದು ವರ್ಷ ಆಯ್ತು ರೀ ಬಾಬಾರ್ ತೀರ್ಕೊಂಡ. ಅದಕ್ಕೆ ಈಗ ಇದು ಇವತ್ತು ಪೂಜೆ ಅದ ರೀ, ವರ್ಷದ ಪೂಜೆ. ಅದಕ್ಕೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕ್ರಿ ಈಗ. ಅದಕ್ಕೆ ಪೂಜೆ ಸಲ್ಯಾಕ ಏನೇನು ಮಾಡ್ತೇವೆ ಅನ್ನೋದನ್ನು ಕೂಡ ಬ್ಲಾಗ್ನೊಳಗೆ ಶೇರ್ ಮಾಡ್ಕೋತೀನಿ ರೀ. ಅಮ್ಮ ಸರಿ ಅಮ್ಮ. ಈಗ ಅವ್ರಿಗೆ ಬುತ್ತಿ ಕಟ್ಟಿಟ್ಟ ಈಗ ಬ್ಯಾಳಿಗೆ ಹಾಕ್ತೀನಿ ರೀ. ಹೋಳ್ಗೆ ಮಾಡ್ಬೇಕ್ರಿ, ಅದಕ್ಕೀಗ ಬ್ಯಾಳಿ ಕುದ್ಲಿಕ್ಕೆ ಹಾಕ್ತೀನಿ ರೀ. ಪೂಜೆಗೆ ಹೋಳ್ಗೆ ಬೇಕಲ್ರಿ, ಅದಕ್ಕೀಗ ಬ್ಯಾಳಿ ಕುದಿಯಕ್ಕೆ ಹಾಕ್ತೀನಿ ರೀ. ಇವು ನೋಡ್ರಿ ಕಡ್ಲಿ ಬೇಳೆ ರೀ. ಇವ ಮೊನ್ನೆ ನೀರು ಹಾಕಿದೇವಲ್ರಿ ಕಡ್ಲಿ, ಅವೇ ಕಡ್ಲಿ ರೀ. ಇನ್ನೂ ಒಡೆದಿಲ್ರಿ, ಇಲ್ಲೇ ಮನೆಗೆ ಅವ ಅಂತ ಕಲೀಲಿಂತ ತಿಕ್ಕಿ ಬ್ಯಾಳಿ ಮಾಡ್ಯಾಳ್ರಿ ಇವಕ್ಕೆ. ಈಗ ನೀರು ಕುದಿ ಬರ್ಲಾಕಿಟ್ಟೀನಿ ರೀ ಗ್ಯಾಸಿನ ಮ್ಯಾಗೆ. ಏ ಸರಿ, ಈಗ ನೀರಂತ್ರ ಕುದಿ ಬಂದವ್ರಿ. ಇದಕ್ಕೆ ಇವಾಗ ಬ್ಯಾಳೆ ಹಾಕೊಂಡ್ಬಿಡ್ತೀನಿ. ಕುದೀತಿರ್ಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂತೀನಿ ರೀ, ಜಲ್ದಿ ಕುದಿತಾವ. ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ, ಅಡುಗೆ ಎಣ್ಣೆ ಚಮಚದಷ್ಟು ಅಡುಗೆ ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಹಾಕೊಂಡೀನಿ ರೀ. ಈ ಎಣ್ಣೆ ಹಾಕೋದ್ರಲಿಂತ ಏನಾಗ್ತದೆ ರೀ, ಬ್ಯಾಳಿ ಮ್ಯಾಲ ಉಕ್ಕು ಬರಲ್ಲ, ಉಕ್ಕು ಬಂದ ಚೆಲ್ಲಂಗಿಲ್ಲ ರೀ. ನಮ್ಮ ಮನ್ಯಾಗ ಕುಕ್ಕರ್ ಇಲ್ರಿ, ಕುಕ್ಕರ್ನಾಗ ಹಾಕಿದ್ರೆ ಎಲ್ಲ ಚಲೋ ಜಲ್ದಿ ಕುದಿತಾವ್ರಿ. ಕುಕ್ಕರ್ ಇಲ್ಲಾರ್ಸ್ಲೇಕ ನಾನು ಒಟ್ಗದಾಗ ಹಾಕೀನಿ ರೀ. ಈಗ ಬುತ್ತಿ ಕಟ್ಟೀನಿ ರೀ. ಮುತ್ತೇನ ಕೈ ಕೊಡ್ತೀನಿ ರೀ, ಮುತ್ತೆ ಒಯ್ದು ಕೊಡ್ತಾನೆ. ಇಲ್ಲೇ ಮನೆ ಬೆಲಕಿನ ಹೊಲ್ದಾಗ ಹೊಡ್ಲಿತ್ತಾರ ರೀ. ಮುತ್ತೆಗ ಒಯ್ದು ಊಟ, ಇದು ಗಂಗಳಗಳು ಕೊಡಲಿ. ಮುತ್ತೇನ ಕೈಯಾಗ ಕೊಟ್ಟೀನಿ ರೀ ಊಟ, ತೊಗೊಂಡು ಹೋಗ್ತಾನೆ ರೀ. ಪ್ಲೇಟ್ ಅದು ಇಟ್ಟು ಕೊಟ್ಟಿನಿ. ಈಗ ನೋಡ್ರಿ ಹಿಟ್ಟು ನಾದಿಡ್ತೀನಿ ರೀ. ಹಿಟ್ಟು ನೆನೀತದ, ಬ್ಯಾಳಿನೂ ಕುದಿಲಿಕ್ಕೆ ಬಂದವ್ರಿ ಇನ್ನೇನು. ಅದಕ್ಕೆ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಹಿಟ್ಟು ನಾದ್ಲತ್ತೀನಿ ರೀ. ಹೋಳ್ಗೆ ಹಿಟ್ಟು ಯಾವ ರೀತಿ ಇರ್ತದಲ್ಲ ರೀ, ಹಾಂ ಅದಕ್ಕೆ ಇದು ಹಿಟ್ಟನ್ನು ನಾದ್ಕೊಂಡು ತೋತೀನಿ ರೀ. ಹೋಳ್ಗೆ ಹಿಟ್ಟು ಅಳಕ್ ಬೇಕಾಗ್ತದೆ ರೀ ಒಂದು ಸ್ವಲ್ಪ. ಚಪಾತಿಗೆ ಅಂತಂದ್ರೆ ಫುಲ್ ಗಟ್ಟಿಗೆ ನಾದ್ತೇವೆ ರೀ, ಆದ್ರೆ ಇದು ಅಳಕ್ ರೀ. ಈ ಕೈ ಮೆತ್ಲತ್ತಲ್ಲ ರೀ, ಹಿಟ್ಟ ಕೈಗೆ ಅಂಟ್ಕೊಬಾರ್ದು ರೀ, ಆ ರೀತಿ ನಾದ್ಕೋಬೇಕು ರೀ ಇದು. ಈಗ ನೋಡ್ರಿ ಹಿಟ್ಟು ನಾದದಾಗ್ಯದ ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ, ಹಿಟ್ಟು ನೆನೀತದ ರೀ. ಬ್ಯಾಳಿ ನೋಡಣ್ರಿ ಹೆಂಗೆ ಕುಂತಾವ ಅಂತೇಳಿ. ಬ್ಯಾಳಿ ಕುದ್ದಾವೇನಿಲ್ಲ ಅಂತೇಳಿ ಬ್ಯಾಳಿ ಜಲ್ದಿನೇ ಕುದಿತಾವ್ರಿ ನೋಡ್ರಿ. ಕುದ್ದವ್ರಿ. ಇನ್ನೊಂದು ಸ್ವಲ್ಪ ರೀ, ಇನ್ನೊಂದು ಸ್ವಲ್ಪ ಸ್ವಲ್ಪ ಕುದ್ರ ಮೆತ್ತ ಕುದಿತಾವ್ರಿ. ಇನ್ನೊಂದು ಜರ ಕುದೀಲ್ರಿ.
ಈಗ ಇಲ್ಲಿ ನೋಡ್ರಿ ಗ್ಯಾಸಿನ ಮ್ಯಾಗ ಬೊಗಣಿ ಇಟ್ಟಿನಿ ರೀ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿನಿ. ಆಮೇಲೆ ಜೀರಿಗೆ ಸಾಸಿವೆ ಎರಡು ಮಿಕ್ಸ್ ಹಾಕಿನಿ. ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕಿನಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಕರಿಬೇವಿನ ಸೊಪ್ಪು ಹಾಕೀನಿ ರೀ. ಹಾಕಿ ತಿರುಗತ್ತೀನಿ ನೋಡ್ರಿ. ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಇದು ಎದಕ್ಕಪ್ಪ ಅಂತಂದ್ರೆ ರೀ ಕಟ್ಟಿನ ಸಾಂಬಾರು ಮಾಡಕ್ಕೆ ರೀ. ಯಾಕಂದ್ರೆ ಹೋಳ್ಗೆ ಮಾಡಿದ್ಮೇಲೆ ಕಟ್ಟಿನ ಸಾಂಬಾರು ಮಾಡ್ತೇವಲ್ಲ ರೀ, ಕಟ್ಟಿನ ಸಾಂಬಾರು ಮಾಡಕ್ಕೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ನೋಡ್ರಿ ಈ ರೀತಿ ಚಂದ ಕೆಂಪಗಾಗ್ಬೇಕ್ರಿ ಬೆಳ್ಳುಳ್ಳಿ ಎಲ್ಲ. ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಬೆಳ್ಳುಳ್ಳಿ ಕೊತ್ತಂಬರಿ ಕೊರ್ಬೇವು ಎಲ್ಲ ಫ್ರೈ ಆಗ್ಯಾವ. ನಾನು ಇಲ್ಲೇ ಹುಣ್ಚಿಕೆ ಹುಳಿಗೆ ಅಂತ ಖಾರ ಉಪ್ಪು ಒಂದು ಸ್ವಲ್ಪ ಗರಂ ಮಸಾಲೆ ಅರ್ಶಿಣ ಪುಡಿ ಹಾಕೀನಿ ರೀ ಹುಣ್ಚಿಕೆ ಹುಳಿ ಒಳಗೆ. ಈಗ ಇವು ಬೆಳ್ಳುಳ್ಳಿ ಏನ ಫ್ರೈ ಎಲ್ಲ ರೀ, ನೋಡ್ರಿ ಫ್ರೈ ಆಗ್ಯಾವ ರೀ. ಸ್ವಲ್ಪ ಗ್ಯಾಸ್ ಮೀಡಿಯಮ್ ಮಾಡಿಬಿಟ್ಟಿನಿ ನೋಡ್ರಿ. ಇಷ್ಟ ಫ್ರೈ ಆಗ್ಬೇಕ್ರಿ ಬೆಳ್ಳುಳ್ಳಿ. ಇದಕ್ಕಿಂತ ಜಾಸ್ತಿ ಫ್ರೈ ಆದ್ರೆ ಸಾರ ಟೇಸ್ಟ್ ಬರಂಗಿಲ್ಲ ರೀ, ಮತ್ತು ಹೊತ್ತು ಬಿಡ್ತೀರಿ ಪಾಣೆ ಇಲ್ದ್ರ. ಈಗ ಇಷ್ಟು ಫ್ರೈ ಆದ್ಮೇಲೆ ಇದಕ್ಕೆ ಹುಣ್ಚಿಕೆ ಹುಳಿ ಖಾರ ಉಪ್ಪು ಹಾಕಿದ್ವಲ್ರಿ. ಈಗ ನೋಡ್ರಿ ಈ ಹುಣ್ಚಿಕೆ ಹುಳಿ ಒಳಗೆ ಈ ಖಾರ ಉಪ್ಪು ಎಲ್ಲ ಕುದಿಬೇಕ್ರಿ. ಈಗ ಒಂದು ಎರಡು ಮೂರು ಕುದಿ ಈ ಹುಣ್ಚಿಕೆ ಹುಳಿ ಒಳಗನ ಕುದಿಲ್ರಿ ಖಾರ ಉಪ್ಪು. ಕುದ್ದ ಮೇಲೆ ನಾ ಕಟ್ಟಿ ನೀರು ಹಾಕೋತೀನಿ ರೀ. ಇಲ್ಲೇ ನೋಡ್ರಿ ಕಟ್ಟಿ ನೀರು ತೆಗೆದಿಟ್ಟೀನಿ ರೀ. ಕಟ್ಟಿ ನೀರು ಸ್ವಲ್ಪ ಅವ್ರು ಜಾಸ್ತಿ ಇಲ್ಲ, ಆ ಸಾರನ್ನು ಸ್ವಲ್ಪ ಮಾಡ್ತೀನಿ ರೀ ನಾನು. ಈಗ ನೋಡ್ರಿ ಖಾರ ಉಪ್ಪು ಎಲ್ಲ ಹುಣ್ಚಿಕೆ ಹುಳಿ ಕುದ್ರಿ. ಕುದ್ ನೋಡ್ರಿ ಈಗ ಎಷ್ಟು ಗಟ್ಟಿಗೆ ಅದಲ್ರಿ ಇದು. ಈಗ ಇದಕ್ಕೆ ನಾವು ಕಡ್ಲಿಬೇಳೆ ಕುದಿಸಿವಲ್ರಿ, ಕುದಿಸಿದ್ದ ಕಟ್ಟಿ ನೀರು ಹಾಕೊಂಬಿಡೋಣ ನೋಡ್ರಿ. ಕಟ್ಟಿ ನೀರು ಹಾಕೊಂಡ್ರೆ ಕಟ್ಟಿನ ಸಾಂಬಾರು ರೆಡಿ ರೀ. ಈಗ ಇದಕ್ಕೆ ಇನ್ನು ಎಷ್ಟು ನೀರು ಬೇಕಂತಂದ್ರೆ ನೀರು ಹಾಕೋಬೋದ್ರಿ, ಬೇಕಂದ್ರೆ ಇಷ್ಟ ಗಟ್ಟಿನೂ ಬಿಡ್ಬೋದ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು ಇದಕ್ಕೆ ಸಾಂಬಾರ್ಗೆ. ಈಗ ನೋಡ್ರಿ ರೇಷನ್ ಅಕ್ಕಿ ಅನ್ನ ಮಾಡೀನಿ ರೀ. ಯಾಕಂದ್ರೆ ಕಟ್ಟಿನ ಸಾರಿನಾಗ ರೇಷನ್ ಅಕ್ಕಿ ಅನ್ನ ಚಂದ ಆಗ್ತದೆ ರೀ. ಅದಕ್ಕೆ ಮೆತ್ತಗಂದ್ರೆ ಮೆತ್ತಾಗ್ರಿ ಬಾನ ಥರ ರೇಷನ್ ಅಕ್ಕಿ ಅನ್ನ ಮಾಡೀನಿ. ಇಲ್ಲೇ ಬ್ಯಾಳಿ ಬಸ್ಕೊಂಡ್ರಿ, ಬ್ಯಾಳಿ ಬಸ್ಕೊಂಡೆ ಇದಕ್ಕೆ ಬೆಲ್ಲ ಹಾಕೊಂಡೇನಿ ರೀ. ಈಗ ಕುದಿಲಿಕ್ಕೆ ಇಡ್ತೀನಿ ರೀ ಇದು. ಈಗ ನೋಡ್ರಿ ನಾನು ಹೂರ್ಣ ರುಬ್ಲಿಕತ್ತೀನಿ ರೀ. ಈಗ ನೋಡ್ರಿ ನಾನು ಹೂರ್ಣ ರುಬ್ಲಿಕತ್ತೀನಿ ರೀ. ಕಲ್ಲಂತೂ ಸ್ವಚ್ಛನಾಗಿ ತೊಳೆದಿನ್ರಿ ಇವತ್ತ. ಮೊನ್ನೆ ಒಂದು ಸ್ವಲ್ಪ ಅಕ್ಕಿ ಅರ್ಧ ಚೆಲ್ಲಿನ್ ರೀ, ಯಾಕಂದ್ರ ಹೊಸ ಕಲ್ಲಲ್ರಿ, ಅದ್ರ ಸಲಕ ಇದಿಷ್ಟು ಬೇಡ.
ಈಗ ಹೂರ್ಣ ಎಲ್ಲ ನುಣ್ಣಗ ರುಬ್ಬಿ ತೊಗೊಂತೀನಿ ರೀ. ಸ್ವಲ್ಪ ಈಗ ಜಾಗ ಕರೆಕ್ಟಾಗಿಲ್ರಿ ಕೈ ಸುಡ್ದಾಗ್ತದೆ, ಸ್ವಲ್ಪ ಬಿಸಿಗೆ ಇಟ್ಟಿನಲ್ರಿ. ಈಗ ನೋಡ್ರಿ ಹೋಳ್ಗೆ ಮಾಡ್ಕೊತೀನಿ ರೀ. ಈಗ ಕಣಕ ತೊಗೊಂಡೇನ್ರಿ ಒಂದಿಟ್ಟು. ಈಗ ಹೂರ್ಣ ರೀ. ಈಗ ಮೊದ್ಲ ನೈವೇದ್ಯದ ಹೋಳ್ಗೆ ಮಾಡ್ತೀನಿ ರೀ ಸಣ್ಣ ಸಣ್ಣವ. ಆಮೇಲೆ ಅಂತಂದ್ರೆ ದೊಡ್ಡ ಹೋಳ್ಗೆ ಮಾಡ್ತೀನಿ ರೀ. ಹಂಚಿನಾಗ ಹೋಳ್ಗೆ ಹಾಕೀನಿ ರೀ ಹೊತ್ಲ ತಿಕ್ ತೆಗೆದೆ. ತುಂಬದ ಭಾಳ ಈಸಿ ರೀ ಹೋಳ್ಗೆ. ನೋಡ್ರಿ ಇದು ಹಿಟ್ಟು ಹಿಟ್ಟು ಫುಲ್ ಅಳಕಿರ್ಬೇಕು ಇದು, ಅಂದ್ರೆ ಈ ರೀತಿ ತುಂಬ್ಲಾಕ ಬರ್ತದೆ ರೀ. ಇಲ್ಲಿಕಂತಂದ್ರೆ ಕೈಗಳು ತೊಗೊಂಡ ತುಂಬಬೇಕಾಗ್ತದೆ ರೀ. ನೋಡ್ರಿ ಇದು ಎಷ್ಟು ಈಸಿ ರೀ. ಇದಕ್ಕೆ ಕಣಕ ಭೀ ಒಂದೇ ಸಮನಾಗಿ ಬರ್ತದೆ ಎಲ್ಲ ಕಡೆಗೆ. ಇಲ್ಲಿಕಂದ್ರೆ ಹೂರ್ಣ ಒತ್ತಾಟಿ ಕಣಕ ಒತ್ತಾಟಿ ಆಗ್ತದೆ ಗಟ್ಟಿ ಆಗದ್ರ. ಸ್ವಲ್ಪ ಈ ರೀತಿ ಕೈಲಿಂದ ತಟ್ಟಬೇಕು.
ಮಮ್ಮಿ
ಓ
ನಂಗೆ
ತಟ್ಟಿ ಈಗ ಲಟ್ಸ್ಲತ್ತೀನಿ ರೀ. ನಾನು ಪೈಪಿಲಿಂತ ಮಾಡ್ಲತ್ತೀನಿ ನೋಡ್ರಿ ಹೋಳ್ಗೆ ಭೀ. ಹೋಳ್ಗೆ, ರೊಟ್ಟಿ, ಚಪಾತಿ ಎಲ್ಲ ಪೈಪಿಲಿಂತ ರೀ.
ಮಮ್ಮಿ ಹೋಗಿ ಓದ್ತೀನಿ
ಹ್ಞೂ
ಹೋಗಿ ಓದ್ತೀನಿ.
ಹೋಳ್ಗೆ ಉಣ್ತೀವಿ ಉಣಕತ್ನಂದ್ರೆ ಇವ ದೇವ್ರ ಹೋಳ್ಗೆ ಮಾಡತ್ತೀನಿ ರೀ. ಅದಕ್ಕೆ ಸಣ್ಣ ಸಣ್ಣ ಮಾಡ್ತೀವಿ ರೀ. ನಾವು ನಾವು ಹೋಳ್ಗೆ ಅಂತ ಎಷ್ಟು ದೊಡ್ಡ ಮಾಡ್ತೀವಿ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ಮೊದ್ಲು ಹಿಡ್ದ ವಿಡಿಯೋಸ್ ನೋಡ್ಕೊತ ಬಂದವ್ರಿಗೆ. ನೋಡ್ರಿ ಈಗ ಲಟ್ಸೋದಾಯ್ತು ರೀ.
ಮಮ್ಮಿ ನಂಗೆ ಹಸು
ಹಂಚಂತೂ ಬಿಸಿ ಬಿಸಿ ಆಗ್ಯದ್ರಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹೊಡೆದು ಹೋಳ್ಗೆ ಹಾಕೊಂಬಿಡೋದ್ರಿ. ಲಟ್ಸಿ ಲಟ್ಸಿದ್ದು ಈಗ ಇದನ್ನ ತಿರ್ಕೊಂಬಿಡಮ್ರಿ. ನೋಡ್ರಿ ಎಷ್ಟು ಚಂದ ಪುಗ್ಗ ಹೊಂಟದ್ರಿ ಹೋಳ್ಗೆ, ಕಾಣ್ತಿರ್ಬೋದು. ಈಗ ಈ ಸೈಡ ತಿರ್ಕೊಂಬ್ರಿ. ನೋಡ್ರಿ ಎಷ್ಟು ಚಂದ ಸುಟ್ಟದ್ರಿ ಎಲ್ಲ ಕಡೆಗೆ ಹುಳ ಹೋಳ್ಗೆ. ಈ ರೀತಿ ಮಡ್ಚಿ ಹಾಕಿ ಇಲ್ಲಿ ಸುಟ್ಟಿಲ್ಲಲ್ರಿ, ಅದಕ್ಕೆ ಇದು ಅರ್ಧ ಮಡ್ಚೀನಿ. ಈ ಕಡೆ ಸೈಡ್ ಹಂಗೆ ಹಾಕಿದೆವು ಅಂತಂದ್ರೆ ಈ ಸೈಡ್ ಸುಡ್ತದ್ರಿ, ಈ ಕಡೆ ಸುಡ್ತದ ಮತ್ತು ಈ ಕಡೆನೂ ಸುಡ್ತದ. ಗ್ಯಾಸ ಹೋಳ್ಗೆ ಕಡಿಮೆ ಇಡ್ಬೇಕ್ರಿ. ಮತ್ತು ಜಾಸ್ತಿ ಇಟ್ಟಂದ್ರೆ ಹೋಳ್ಗೆ ಎತ್ತಿ ಹಾಕ್ಬೇಕಾದ್ರೆ ಹರಿದು ಬಿಡ್ತಾವ್ರಿ. ಅದ್ರ ಸಲ್ಯಾಕ ಗ್ಯಾಸ್ ಕಮ್ಮಿ ಇಟ್ಟಿನಿ ನೋಡ್ರಿ. ಈಗ ಎಷ್ಟು ಚಂದ ಸುಟ್ಟದ್ರಿ. ಇಲ್ಲೂ ಸುಡ್ತು ಮತ್ತು ಹೋಳ್ಗೆ ಇಲ್ಲೂ ಸುಟ್ಟತ್ರಿ. ಅದಕ್ಕೆ ಹಿಂಗೆ ಅರ್ಧ ಮಡ್ಚ್ಕೋಬೇಕ್ರಿ. ಈ ಕಡೆ ಸುಟ್ಟಿದಿಲ್ರಿ, ಅದಕ್ಕೆ ನಾನು ಅರ್ಧಕ್ಕೆ ಮಡ್ಚೀನಿ ರೀ.
ನೋಡ್ರಿ. ಈಗ ನೋಡ್ರಿ ಹೋಳ್ಗೆ ಮಾಡೋದಾಗ್ಯದ್ರಿ. ಈಗ ಟೈಮ್ ಸಂಜೆ ಮುಂದೆ ಏಳು ಗಂಟೆಗೆ ಅದ್ರಿ. ಈಗ ಪೂಜೆಗೆಲ್ಲ ರೆಡಿ ಮಾಡಿ ಈಗ ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಹೋಳ್ಗೆ ಮಾಡೋದಾಯ್ತು ರೀ. ನೋಡ್ರಿ ಹೋಳ್ಗೆ ಮಾಡೀನಿ ರೀ. ನೈವೇದ್ಯಕ್ಕೆಲ್ಲ ಹೋಳ್ಗೆ ಕಡ್ಯಾಕೆ ಮಾಡಿಟ್ಟಿನಿ ರೀ ನಾನು. ಒಂದು ಸ್ವಲ್ಪ ಹೂರಣ ತೆಗೆದಿಟ್ಟೀನಿ ರೀ, ನಾಳೆಗೆ ಮಾಡಕ್ಕೆ ಬರ್ತದೆ ಅಂಥೇಳಿ. ಈಗ ನೋಡ್ರಿ ಪೂಜೆ ಮಾಡ್ಲಿಕತ್ತೀನಿ ರೀ. ಟೈಮ್ ಅಂತ್ರ ಅಂದ್ರೆ ಸಂಜೆ ಮುಂದೆ ಮಾಡ್ತಾರೆ ರೀ ಪೂಜೆ, ಪುಣ್ಯತಿಥಿ ಪೂಜೆ. ಇವತ್ತಿಗೆ ನಾವು ಒಂದು ವರ್ಷ ಆಯ್ತು ರೀ ನಮ್ಮ ತಂದೆನ ಕಳ್ಕೊಂಡು, ಅಪ್ಪ ಅನ್ನೋ ಪದನ ಕಳ್ಕೊಂಡು ಒಂದು ವರ್ಷ ಆಯ್ತು ನೋಡ್ರಿ. ನೋಡಿ ನೋಡೋದ್ರಾಗನ ಇನ್ನು ನಿನ್ನೆ ಮೊನ್ನೆ ಅನ್ನೋಂಗೇನೋ ಅಂತ ಅನ್ನಿಸ್ತಿರ್ತದೆ. ಆದ್ರೆ ಒಂದು ವರ್ಷ ಕಳೀತ್ರಿ ಇವತ್ತಿಗೆ. ಅಂದ್ರೆ ನಮ್ಮ ಸಮೃದ್ಧಿ ಒಂದು ತಿಂಗಳಿಗೆ ಒಂದಿನ ಕಮ್ಮಿ ಐತ್ರಿ. ಸಮೃದ್ಧಿ ಡಿಲಿವರಿಯಾಗಿ, ನಾನು ಡಿಲಿವರಿಯಾಗಿ ಒಂದು ತಿಂಗ್ಳಿಗೆ ಒಂದಿನ ಕಮ್ಮಿ ಐತ್ರಿ ನಾ ನಮ್ಮ ನಮ್ಮಪ್ಪ ತೀರ್ಕೊಳ್ಳುವಾಗ. ಆವಾಗ ಇವಾಗ ಸಮೃದ್ಧಿ ಬರ್ತಡೇಗಿ ನಾಳೆಗೆ ಒಂದು ತಿಂಗಳು ಆಗ್ತದೆ ರೀ. ಹದಿನೇಳನೇ ತಾರೀಕಿಗೆ, ಹದಿನಾರನೇ ತಾರೀಕಿನ ದಿವಸನ ನಮ್ಮ ತಂದೆನ ಕಳ್ಕೊಂಡಿರೋದ್ರಿ ನಾವು. ನೋಡಿರಿ ಇದಂತರ ಫೋಟೋ ಮಾಡಿಸಿದೇವೆ ರೀ. ಇದು ನಮ್ಮ ಮದ್ವೆ ಒಳಗಿನ ಫೋಟೋ ಐತ್ರಿ. ಅದೇ ಫೋಟೋ ಕೊಟ್ಟ ಫೋಟೋ ಮಾಡಿಸಿದ್ವಿ ರೀ. ರೇಷನ್ ಕಾರ್ಡ್ ಒಳಗೆ ಅದ್ರೊಳಗೆ ಇದ್ರೊಳಗೆ ಇದ್ದು ರೀ ಫೋಟೋ. ಅದ್ರವೆಲ್ಲ ಒಂದು ಸ್ವಲ್ಪ ಸರಿಯಾಗಿರಲಿಲ್ಲ ರೀ ಫೋಟೋ. ಅದಕ್ಕೆ ನಮ್ಮ ಮದ್ವೆದೊಂದು ಫೋಟೋ ಐತ್ರಿ ತಗೊಂಡಿದ್ದ, ಅದನ್ನು ಕೊಟ್ಟ ಫೋಟೋ ಮಾಡಿಸಿದ್ದೇವೆ ನೋಡ್ರಿ. ಇದು ನಮ್ಮ ಸಮು ನೋಡ್ರಿ ತಾತ ಮಮ್ಮಿ ಅಂಥೇಳಿ ಫೋಟೋನ ನೋಡ್ಲಿಕತ್ತಾನ. ಈಗ ನಾನು ಪೂಜೆ ಮಾಡ್ಲಿಕತ್ತೀನಿ ರೀ. ಒಂದು ಕಳಸಿ ತುಂಬಿಟ್ಟಿನಿ, ಕಳಸಿ ಮ್ಯಾಗ ತೆಂಗಿನಕಾಯಿ ಇಟ್ಟೀನಿ ಮತ್ತು ಫೋಟೋ ಇಟ್ಟೀನಿ ರೀ. ಅದರಿಂದ ನಮ್ಮ ಕಡೆಗೆ ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ನಾನು ತೋರ್ಸಕತ್ತೀನಿ ರೀ. ನಮ್ಮ ಕಡೆಗೆ ಈ ರೀತಿ ಪೂಜೆ ಮಾಡ್ತಾರೆ ರೀ. ಕೆಲವೊಬ್ರು ಭಜನೆ ಅದು ಇದು ಅಂತಲೂ ಮಾಡಿಸ್ತಿರ್ತಾರೆ ರೀ. ನಾವು ಸಿಂಪಲ್ಲಾಗಿ ಮನೆ ಒಳಗನ ಪೂಜೆ ಮಾಡಿಬಿಡ್ಲಿಕತ್ತಿದ್ದೇವೆ ರೀ. ಅಂದ್ರೆ ಭಾಳ ಅಂದ್ರೆ ಭಾಳ ಇವತ್ತಿನ ದಿನ ಅಂತೂ ನಾವು ಯಾರೂ ಕೂಡ ನಮ್ಮ ಮನೆಯವರ ಜೀವನದೊಳಗೆ ಮರೆಯೋಕ್ಕಾಗದೇ ಇರುವಂಥ ಒಂದು ದಿನ ಅಂತಂದ್ರೆ ಅದು ಇವತ್ತಿನ ದಿನನೇ ರೀ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ತಂದೆನ ನಾವು ಕಳ್ಕೊಂಡಿರುವಂಥ ದಿನ ಅದಂತೂ ಯಾವತ್ತೂ ಮರೆಯೋದಕ್ಕಾಗಂಗಿಲ್ಲ. ಭಾಳ ಅಂದ್ರೆ ಭಾಳ ಬೇಜಾರಾಗ್ತದೆ ರೀ. ಯಾಕಂದ್ರೆ ನಾವು ತಂದೆ ಅನ್ನೋ ಶಬ್ದನ ಕಳ್ಕೊಂಡಿರೋ ದಿನ ಇವತ್ತಿನ ದಿನ. ನಾವು ಏನು ಹೇಳ್ಬೇಕಂತನ ಗೊತ್ತಾಗಲ್ಲ ರೀ ಮಾತಾಡೋಕೆ. ಹಾಗಾಗಿ ಈಗ ನೋಡಿರಿ ನಾನು ಇಲ್ಲೇ ಹಣ್ಣುಗಳದೆಲ್ಲ ಇಟ್ಟಿನಲ್ರಿ, ಅವಕ್ಕೂ ಇವತ್ತಿ ಅದು ಹಚ್ಚಕತ್ತೀನಿ ರೀ. ಆ ಹಣ್ಣು ಅದೆಲ್ಲ ತೊಳ್ದೀನಿ, ತೊಳೆದ್ಬಿಟ್ಟು ಇವತ್ತಿ ಹಚ್ಚಕತ್ತೀನಿ. ಮತ್ತು ಎರಡು ಸಮಯಗಳು ಹಚ್ಚಿಟ್ಟೀನಿ ರೀ, ಆಚೆಗೊಂದು ಈಚೆ ಕಡೆಗೊಂದು. ಆದ್ರೆ ನನಗಿಲ್ಲಿ ತಿರುಗಾಡ್ಲತ್ತೀನಲ್ರಿ ನಾ, ಹಾಗಾಗಿ ಪೂಜೆದಾಗತಕ ಆಚೆ ಕಡೆ ಸೈಡಿಗೆ ಇಟ್ಟೀನಿ ರೀ ಎರಡು ಸಮಯಗಳು. ಲೈಟ್ ಅವ ರೀ, ಲೈಟ್ ಇದ್ರೆ ಭೀ ಅದು ಒಂದೇ ಲೈಟ್ ಅದಲ್ಲ ರೀ, ಅದು ಭಾಳ ಮ್ಯಾಕ್ ಅದ ರೀ. ಹಾಗಾಗಿ ಒಂದು ಸ್ವಲ್ಪ ಕತ್ಲು ಕಾಣ್ಸಕತ್ತ ರೀ ವಿಡಿಯೋಸ. ಈಗ ಇವತ್ತಿದು ಹಚ್ಚಾದ್ಮೇಲೆ ನಾನು ಕುಂಕುಮ ಹಚ್ಚಕತ್ತೀನಿ ರೀ. ಮತ್ತು ಫ್ರೆಂಡ್ಸ, ನಿಮ್ಮ ಕಡೆಗೆ ಯಾವ ರೀತಿ ಪೂಜೆ ಮಾಡ್ತಾರೆ ಪುಣ್ಯತಿಥಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಮ್ಮ ಕಡೆಗೆ ಅಂದ್ರೆ ಒಂದು ವರ್ಷದ ಒಂದು ವರ್ಷದ ಅಂತಾರಲ್ರಿ, ನಾವು ಒಂದು ವರ್ಷದ ಪೂಜೆ ಅಂತಾರಲ್ರಿ, ಒಂದು ವರ್ಷದ ಪೂಜೆ ನಮ್ಮ ಕಡೆಗೆ ಈ ರೀತಿ ಮಾಡ್ತಾರೆ ರೀ. ವರ್ಷದ ಪೂಜೆ ಅಂತಾರೆ, ಪುಣ್ಯತಿಥಿ ಅಂತಾರೆ, ಏನು ಭೀ ಅಂತಾರೆ ರೀ. ಪುಣ್ಯತಿಥಿನೂ ಅಂತಾರೆ, ವರ್ಷದ ಪೂಜೆನೂ ಅಂತಾರೆ ರೀ. ಜಾಸ್ತಿ ಅನ್ನೋದು ನಮ್ಮ ಹಳ್ಳಿ ಕಡೆಗೆ ಅಂತಂದ್ರೆ ಪುಣ್ಯತಿಥಿ ಅಂತೇಳಿ ಕರೀತಾರೆ ರೀ. ಇವತ್ತು ನೋಡಿರಿ ನಮ್ಮ ಬಾಬುರ್ದ ಪುಣ್ಯತಿಥಿ. ಈಗ ಪೂಜೆ ಅದೆಲ್ಲ ಮಾಡಿದ್ಮೇಲೆ ಹೂವಿನ ಹಾರ ಹಾಕಾಕತ್ತೀನಿ ರೀ. ನಮ್ಮ ಸಮೂ ಅಂತಂದ್ರೆ ನಾನು ಹಾಕ್ತೀನಿ ಮಮ್ಮಿ ಅಂತಂದ್ರೆ ನನಗೆ ಬರೋಂಗಿಲ್ಲಪ್ಪ ನಾನು ಹಾಕ್ತೀನಿ ಅಂತಂದ್ರೆ, ಯಾಕಂದ್ರೆ ಕೊಳಸಿಗೂ ಹಾಕಬೇಕು ಮತ್ತು ಫೋಟೋಕ್ಕೂ ಹಾಕ್ಬೇಕು ರೀ ಅದು ಹೂವಿನ ಹಾರ, ಆ ರೀತಿ ಹಾಕ್ಬೇಕು ರೀ. ಅದ್ರ ಸಲಕ ಬೇಡಪ್ಪ ನಾನೇ ಹಾಕ್ತೀನಿ ಅಂತಂದ್ರೆ ಅವನಿಗೆ. ನಮ್ಮ ಸಮೃದ್ಧಿ ಅಂತೂ ಭಾಳ ಜೋರಾಗಿ ಜಗಳ ತೆಗೆದ್ಬಿಟ್ಟು ನೋಡ್ರಿ. ಅದಕ್ಕೆ ಆಕೆಗೆ ಅವನ ಕೈಯಾಗ ಕೊಟ್ಬಿಟ್ಟೀನಿ ರೀ. ಯಾಕಂದ್ರೆ ಹೊತ್ತು ಮುಣುಗ್ತಂತಂದ್ರೆ ಸಮೃದ್ಧಿ ಒಟ್ಟು ನಿಂದ್ರಂಗಿಲ್ಲ ರೀ. ಇನ್ನೂ ಒಂದು ಸ್ವಲ್ಪ ಬೆಳಕಿತ್ತಂದ್ರೆ ನಿಂದಿರ್ತಾಳೆ ರೀ ಅವನ ಬಲ್ಯಾಕ, ಹೊತ್ತು ಮುಣುಗ್ತಂದ್ರೆ ಅವನ ಬಲ್ಯಾಕ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ ರೀ. ಯಾಕಂದರೆ ನಾನು ಏಳು ಗಂಟೆಗೆ ಹಂಗೆ ಪೂಜೆ ಮಾಡ್ಲತ್ತೀನಲ್ಲ ರೀ, ಹಾಗಾಗಿ ಅಳ್ಳು ಕೂತೀವ್ರಿ. ಅವನ ಕೈದಾಗ ಕೊಟ್ಟು ನಾನು ಪೂಜೆ ಮುಗಿಸ್ತ್ರಿ. ಆ ಪೂಜೆಗೆ ಮತ್ತೆ ಲೇಟ್ ಆಗ್ತದೆ ಅಂತ ಹೇಳಿ ಇಲ್ಲೇ ಅಂತಂದ್ರೆ ನಮ್ಮ ಮುತ್ತೆ ಎಲ್ಲ ಹೇಳ್ಕೊಡ್ಲತ್ತಾರೆ ರೀ ಪೂಜೆ ಮಾಡೋದು ಹೆಂಗೆ ಹೆಂಗೆ ಅಂತೇಳಿ. ಯಾಕಂದ್ರೆ ನಮಗೂ ಗೊತ್ತಿಲ್ಲ ಏನಿಲ್ಲ ರೀ, ಇದೇ ಫಸ್ಟ್ ಟೈಮ್ ಅಲ್ರಿ ಪೂಜೆ ಮಾಡಕತ್ತಿರೋದು. ಮತ್ತು ಇದು ಈ ರೀತಿ ಪೂಜೆ ಮಾಡಿದೇವ್ರಿ. ಮತ್ತು ಇದ್ರೊಳಗೆ ಏನಾರ ಚೇಂಜ್ ಮಾಡಬೇಕಿತ್ತ ಮತ್ತು ಹೆಂಗೆ ಮಾಡ್ಬೇಕಿತ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನನಗಂತೂ ಮಾತಾಡೋಕೆ ಆಗವಲ್ರಿ. ಇಲ್ಲಿ ಅಂತಂದ್ರೆ ಹೋಳ್ಗೆ ಮತ್ತು ಅನ್ನ ರೀ ನೈವೇದ್ಯ ಮಾಡಿದೇವ್ರಿ. ಹೋಳ್ಗಿನೇ ಮಾಡ್ತಾರೆ ನಮ್ಮ ಕಡೆಗೆ ಪೂಜೆಗೆ ನೈವೇದ್ಯಕ್ಕೆ. ಅದಕ್ಕೆ ಹೋಳ್ಗೆ ನೈವೇದ್ಯ ಹಿಡಿಕತ್ತೀನಿ ರೀ. ಈಗ ಅಲ್ಲೇ ಜಗಲಿ ಮ್ಯಾಗ ನೈವೇದ್ಯ ಹಿಡ್ದೀನಿ ರೀ. ಜಗಲಿ ಮ್ಯಾಗ ನೈವೇದ್ಯ ಹಿಡ್ದು ಈಗ ಬಾಬಂದ ಫೋಟೋಕ್ಕೆ ನೈವೇದ್ಯ ಇಡ್ಲಿಕತ್ತೀನಿ ರೀ. ಮೊದ್ಲು ಜಗಲಿಗೆ ನೈವೇದ್ಯ ಹಿಡಿತಾರೆ. ಜಗಲಿಗೆ ನೈವೇದ್ಯ ಹಿಡ್ದಾದ್ಮೇಲೆ ಫೋಟೋಕ್ಕೆ ನೈವೇದ್ಯ ಹಿಡಿಯೋದು ರೀ. ಇವತ್ತು ಒಂದು ವರ್ಷ ಆದಮೇಲೆ ಇಲ್ಲಿ ತನಕ ಫೋಟೋ ಮಾಡಿಸ್ಬೇಕಂತ ಅಂದ್ಕೊಂಡೇವ್ರಿ. ಬೇಡ ವರ್ಷದ ಪೂಜೆ ಮಾಡ್ತೇವಲ್ಲ ಅವಾಗೆ ಮಾಡಿಸ್ತಾರೆ ಅಂತ ಹೇಳಿನೇ ಮಾಡಿಸ್ಲಿಲ್ಲ ರೀ ನಾವು ಫೋಟೋನ. ಒಂದು ವರ್ಷ ಆದರೂ ಕೂಡ ಫೋಟೋ ಮಾಡಿಸಿರ್ಲಿಲ್ಲ. ಪೂಜೆಗೆ ಮಾಡಿಸ್ದ್ರೈತು ಒಮ್ಮೆ, ಮತ್ತು ಪೂಜೆ ಮಾಡಕ್ಕೆ ಬರ್ತದೆ ಅಂಥೇಳಿ ಪೂಜೆಗೆ ಮಾಡಿಸಿದೇವ್ರಿ. ಈಗ ನಾನು ಆರತಿ ಮಾಡಕತ್ತೀನಿ ನೋಡ್ರಿ. ಕಳಸ ಹಚ್ಚಿದೆ ರೀ. ಕಳಸ ಹಚ್ಚಿ ಆರತಿ ಮಾಡ್ಲಕತ್ತೀನಿ ರೀ. ಐದು ದಿನ್ಸಿದ ಹಣ್ಣು ಹೋಳ್ಗೆ ರೀ, ಇದಿಷ್ಟ ರೀ ನಮ್ಮ ಕಡೆಗೆ ನೈವೇದ್ಯಕ್ಕೆ ಮಾಡೋದು. ಮತ್ತೇನು ಮಾಡ್ತಾರೋ ಗೊತ್ತಿಲ್ಲ ರೀ. ಕೆಲವೊಬ್ರು ಸಜ್ಜಕ ಅದು ಇದನ್ನು ಮಾಡ್ತಿರ್ತಾರೆ ರೀ. ಅಂದ್ರೆ ಹಿಂಗೆ ಜಗ್ಗಿ ಭಾಳ ಗ್ರ್ಯಾಂಡಾಗಿ ಮಾಡೋರು ಸಜ್ಜಕ ಅದು ಇದನ್ನು ಮಾಡ್ತಿರ್ತಾರೆ. ನಾವು ಮನೆಯೊಳಗೆ ಸಿಂಪಲಾಗಿ ಪೂಜೆ ಮಾಡ್ಲಕತ್ತಿ ಸಲಕ ಬರೀ ಹೋಳ್ಗೆ ಅಷ್ಟೇ ಮಾಡಿದೇವೆ ರೀ. ಈಗ ನಾನು ನೈವೇದ್ಯ ಹಾಕಿದ್ನಲ್ಲ ರೀ, ಅದೇ ನೈವೇದ್ಯನ ಅಲ್ಲಿ ಒಂದು ಸ್ವಲ್ಪ ಇಡ್ಲಿಕತ್ತೀರಿ ಕಳಸಿ ಬಲ್ಯಕ್ಕೆ ನನ್ನ ಮುಂದೆ. ಇದು ಪೂಜೆ ಅಂತಂದ್ರೆ ನಮ್ಮ ಕಡೆಗೆ ಸಂಜೆ ಮುಂದೆ ಮಾಡ್ತಾರೆ ನೋಡ್ರಿ ಈ ರೀತಿ. ಹೊತ್ತಿರ್ಲಕ್ಕಂತೂ ಮಾಡಂಗಿಲ್ಲ ರೀ ಪುಣ್ಯತಿಥಿ ಪೂಜೆ, ಯಾರು ಮಾಡಿದ್ರು ನಮ್ಮ ಕಡೆಗಂತ್ರ ಸಂಜೆ ಮುಂದೆ ಮಾಡ್ತಾರೆ ರೀ. ಈಗ ಲಾಸ್ಟಿಗೆ ಎಲ್ಲ ಪೂಜೆ ಮುಗಿದ್ಮೇಲೆ ಕಾಯಿ ಹೊಡಿಕತ್ತೀನಿ ರೀ. ನಮ್ಮ ಸಮ್ಮಗಂತೂ ನೀರು ಬೇಕು ಮಮ್ಮಿ ಅಂತನವ, ಯಾಕಂದ್ರೆ ತೆಂಗಿನಕಾಯಿ ಇದ್ರೆ ಸಾಕ್ರಿ ಅವನಿಗೆ, ನೀರು ಬೇಡ್ತಾನ. ಮತ್ತು ಫ್ರೆಂಡ್ಸ ಒಂದು ಬರ್ತಡೇ ವಿಷಯದ ರೀ ವಿಶ್ ಮಾಡಿಬಿಡಮ್ರಿ.
ಅಣ್ಣವ್ರ ಕಮೆಂಟ್ ಮಾಡಿ ಹೇಳ್ಯಾರ ರೀ, ಶಿವಾನಂದ ಅಣ್ಣವ್ರ. ಸಾತ್ವಿಕ್ ಪುಟ್ಟಂದ ಹುಟ್ಟುಹಬ್ಬ ಅಂತ್ರಿ. ಸಾತ್ವಿಕ್ ಪುಟ್ಟ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಪುಟ್ಟ. ಈಗ ನೋಡಿರಿ ತೆಂಗಿನಕಾಯಿ ಒಡೆದಾಯ್ತು. ಒಡೆದ ತೆಂಗಿನಕಾಯಿಂದ ಆಚೆ ಕಡೆ ಒಂದು ಹೋಳ, ಈಚೆ ಕಡೆ ಒಂದು ಹೋಳ ಇಡ್ತೀನಿ ರೀ ತೆಂಗಿನಕಾಯಿ. ವಿಡಿಯೋ ಒಂದು ಸ್ವಲ್ಪ ಕ್ಲಿಯರ್ ಅನ್ಸಲಾಗ್ಯದ ರೀ, ಯಾಕಂದ್ರೆ ಲೈಟ್ ಇದ್ರು ಭೀ ಈಗ ಜಾಸ್ತಿ ದೀಪಗಳು ಹಚ್ಚುವಲ್ರಿ, ಹಾಗಾಗಿ ಫುಲ್ ಕೆಂಪು ಅನ್ಸಕತ್ತದ ರೀ. ಇಲ್ಲಿಗಂತಂದ್ರೆ ಒಂದು ಸ್ವಲ್ಪ ಕಡಕ ಕಾಣಿಸ್ತೈತೆ ರೀ ಲೈಟ್. ಭಾಳಷ್ಟು ದೀಪ ಹಚ್ಚಿಲ್ರಿ, ಹಂಗಾಗಿ ಕೆಂಪು ಕಾಣ್ಸಕತ್ತ, ವಿಡಿಯೋ ಕಪ್ಪು ಅನ್ಸಕತ್ತದ ರೀ. ಈಗ ನಮಸ್ಕಾರ ಮಾಡಕತ್ತೀನಿ ರೀ ಅಪ್ಪನಿಗೆ. ಈಗ ನಮ್ಮ ಸಮೂ ಹೊಂಟಾನ್ರಿ, ನಾನು ತಾತಾಗ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ. ಸಮೂ ನಮಸ್ಕಾರ ಮಾಡಿದ ತಕ್ಷಣ ಸಮೃದ್ಧಿ ಒಂದೇ ಸುಮ್ಮನೆ ಅಳಕತ್ತಾಳ್ರಿ, ನಾನು ನಾನು ಅಂಥೇಳಿ. ಅದಕ್ಕೆ ಮತ್ತೆ ಆಕಿನೇ ಹೊಂಟಾಳೆ ನೋಡ್ರಿ ಸಮೃದ್ಧಿನೇ, ಆಕಿನ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ಅವ್ರ ತಾತಾಗ. ಸಮೃದ್ಧಿ ಬೀಗ ನಮಸ್ಕಾರ ಮಾಡ್ದೋಡ್ರಿ. ನೋಡಿರಿ ನಾನು ಇದು ಪೂಜೆ ಎಲ್ಲ ಹೆಂಗಾಗ್ಯದ ಅಂಥೇಳಿ ಈಗ ಕ್ಯಾಮ್ರಾ ಒಂದು ಸ್ವಲ್ಪ ದೂರದಲ್ರಿ, ಹಾಗಾಗಿ ನಾನು ಸನೀಲಿಂದ ತೋರಿಸ್ತೀನಿ ರೀ ಫ್ರೆಂಡ್ಸ. ಏನಾದರೂ ತಪ್ಪಾಗಿದ್ರೆ, ಪೂಜೆ ಮಾಡೋದ್ರೊಳಗೆ ಏನಾದರೂ ತಪ್ಪಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಮಾಡ್ಬೇಕಿತ್ತು ಅಂತೇಳಿ. ಮತ್ತು ಮುಂದಕ್ಕೆ ಮಾಡೋಕೆ ನನಗೂ ಅನುಕೂಲ ಆಗ್ತದೆ ರೀ. ಫೋಟೋ ನೋಡಿರಿ ಈ ರೀತಿ ಬಂತು ರೀ ಬಾಬುರ್ದ, ನೋಡಿರಿ ಕಾಣಿಸ್ತಿರ್ಬೋದು ರೀ. ಇದು ನಮ್ಮ ಮದ್ವೆ ಒಳಗಿನ ಫೋಟೋ ನೋಡಿರಿ ಹೆಂಗೆ ಬಂದದ ರೀ. ಅಂದ್ರೆ ಇದ್ರೊಳಗೆ ಲೈಟಿಂಗ್ ಹಾಕಿಸ್ಬೇಕಂತ ಅನ್ಕೊಂಡೇವ್ರಿ. ಲೈಟ್ ಹಾಕಿಸಿದ್ರೆ ಫೋಟೋ ಎಲ್ಲ ಖರಾಬ್ ಆಗ್ತದೆ ರೀ, ಮತ್ತು ಲೈಟ್ ಹೋದ್ವು ಅಂದ್ರೆ ಚಂದ ಅನ್ಸಂಗಿಲ್ಲ, ಬ್ಯಾಡ ಅಂತಂದ್ರು ರೀ. ಹಾಗಾಗಿ ಲೈಟ್ ಅದು ಹಾಕ್ಸಿಲ್ಲ ರೀ, ಬರೀ ಈ ರೀತಿ ದೊಡ್ಡದಾಗಿ ಮಾಡ್ಯಾರ ರೀ ಫೋಟೋ ಎಲ್ಲ. ಆದ್ರೆ ಲೈಟ್ ಒಂದು ಹಾಕಿಲ್ಲ ನೋಡ್ರಿ ಇದ್ರಾಗ. ಫೋಟೋಸ್ಗಳ್ದಾಗ ಜಾಸ್ತಿ ಲೈಟ್ ಹಾಕ್ತಾರಲ್ರಿ, ಅದಕ್ಕೆ ಹಾಕ್ರಿ ಅಂತಂದೇವ್ರಿ. ಬ್ಯಾಡ್ರಿ ಫೋಟೋ ಖರಾಬ್ ಆಗ್ತಾವ ಅಂತಂದ್ರಿ ಇಲ್ಲಿ ಫೋಟೋ ಮಾಡೋ ಅಣ್ಣವ್ರು. ಹಾಗಾಗಿ ಲೈಟಿಂಗ್ ಒಂದು ಹಾಕಿಲ್ಲ ರೀ. ನೋಡಿರಿ ಕಳಸ ಹಚ್ಚೀನಿ, ಎರಡು ಸಮಯ ಹಚ್ಚೀನಿ, ಹಣ್ಣುಗಳು ಮತ್ತು ಹೂವು ಅದೆಲ್ಲ ಈ ರೀತಿ ಇಟ್ಟೀನಿ ರೀ ನಾನಂತೂ. ನನಗೆ ಹೆಂಗೆ ಬರ್ತದೆ ಹಂಗೆ ಮಾಡೀನಿ ರೀ ಪೂಜೆ, ಹಂಗೆ ನನಗೆ ಗೊತ್ತಾದಷ್ಟು. ಜಾಸ್ತಿ ನಮಗೂ ಏನೂ ಗೊತ್ತಿಲ್ಲ, ಮತ್ತು ಅದ್ರಾಗ ನಾವು ಇರೋದು ಬೇರೆ ಹೊಲದಾಗ, ಯಾರ್ದು ನೋಡಿ ಇಲ್ರಿ ಪೂಜೆ ಹೆಂಗೆ ಮಾಡ್ತಾರೆ ಅಂಥೇಳಿ. ಇದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಈ ರೀತಿ ಮಾಡಿದೇವ್ರಿ. ಏನಾರು ತಪ್ಪಾಗಿದ್ರೆ ಹೇಳಿಬಿಡ್ರಿ, ಮತ್ತು ಇನ್ನೊಂದು ಸರ್ತಿ ಮಾಡೋಕೆ ನನಗೂ ಅನುಕೂಲ ಆಗ್ತದೆ ರೀ ಫ್ರೆಂಡ್ಸ. ನಮ್ಮ ಸಮೂಹ ಅಂತೂ ನೋಡಿರಿ ಅವ್ರ ತಾತನ ಫೋಟೋ ನೋಡ್ಕೋತ ನಿಂತಾನ, ಯಾಕಂದ್ರೆ ಅವ್ರ ತಾತನ ಮೇಲೆ ಭಾಳ ಅಂದ್ರೆ ಭಾಳ ಜೀವ ಐತ್ರಿ ನಮ್ಮ ಸಮೂಹ ಅಂತೂ. ನಮ್ಮ ನಮ್ಮಪ್ಪ ಆದರೂ ಅಷ್ಟೇ ರೀ, ಅವನ ಮೇಲೆ ಭಾಳ ಜೀವ ಇದ್ರಿ. ಹಾಗಾಗಿ ಇನ್ನಾದ್ರೂ ಭೀ ನಮ್ಮ ಸಮೂಹ ಅಷ್ಟೊಂದು ನೆನ್ಸ್ಕೊತಾನೆ ರೀ ನಮ್ಮ ಬಾಬರಿಗೆ. ಒಂದು ದಿನಕ್ಕೆ ಒಂದು ಹತ್ತು ಸರ್ತಿನಾದ್ರೂ ನೆನ್ಸ್ಕೊತಾನೆ ರೀ, ಅಷ್ಟು ಜೀವ ಮಾಡ್ತಾನೆ ರೀ ನಮ್ಮ ಸಮೂಹ ಅಂತೂ ಅವ್ರ ತಾತಾಗ. ಈಗ ಅವ್ವ ಮತ್ತು ಮುತ್ತೆ ಅವ್ರು ಇಬ್ಬರು ನಮಸ್ಕಾರ ಮಾಡ್ತಾರೆ ರೀ ಬಾಬರಿಗೆ. ಯಾಕಂದ್ರೆ ಅವ್ವ ಸಮೃದ್ಧಿ ಹಿಡ್ಕೊಂಡು ಕೂತೀವಲ್ರಿ, ಅದಕ್ಕೀಗ ಅವ್ವಾಗ ನಮಸ್ಕಾರ ಮಾಡಕ್ಕೆ ಕಳಿಸ್ತೀನಿ ರೀ. ಪೂಜೆ ಮಾಡ್ಕೊಡ್ಸಲ ನೋಡ್ರಿ ಸಮೃದ್ಧಿ ಹರ್ಸ್ಲಕ್ಕ ಅವ್ವ ಎತ್ಕೊಂಡು ಕೂತಾಳ್ರಿ. ಈಗ ಅವ್ವ ಮತ್ತು ನಮ್ಮ ಮುತ್ತೆ ಇಬ್ಬರು ಭೀ ನಮಸ್ಕಾರ ಮಾಡ್ತಾರೆ ಈಗ ಅಪ್ಪಾಗ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿದ್ದೀನಿ ರೀ.